ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. K P S C Karnataka Lokaseva Aayog ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೋಟಿಫಿಕೇಶನ್ ಹೊರಡಿಸಿದ್ರು. ಸಾರಿಗೆ ಇಲಾಖೆಯಲ್ಲಿ ಮೋಟಾರು ವಾಹನ ನಿರೀಕ್ಷಕರು, ಹೈದರಾಬಾದ್ ಕರ್ನಾಟಕ ಗ್ರೂಪ್ ಸಿ ಹುದ್ದೆಗಳು. ಇದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತು. ಪತ್ರಿಕೆ ಎರಡು ಸಂವಹನ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಇದರಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕಳೆದ ತರಗತಿಯಲ್ಲಿ ಸುಮಾರು ಹತ್ತು ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡಿದ್ದೆ. ಕೆ ಪಿ ಎಸ್ ಸಿ ಇನ್ನೂ ಅಧಿಕೃತವಾಗಿ ಕೀ ಉತ್ತರಗಳನ್ನ ಬಿಟ್ಟಿಲ್ಲ. ಕೀ ಉತ್ತರಗಳನ್ನ ಬಿಟ್ಟು ಮತ್ತೆ ರಿವೈಸ್ಡ್ ಕೀ ಅಂತ ಉತ್ತರಗಳನ್ನ ಬಿಟ್ಟಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸದ್ಯಕ್ಕೆ ನಾನು ಯಾವ್ದು ಉತ್ತರಗಳನ್ನ ಹೇಳಿರ್ತೀನಿ ಅದನ್ನು ನೀವು ನೋಟ್ ಮಾಡ್ಕೊಂಡಿರಿ. ಪ್ರಶ್ನೆ ಮೂವತ್ತ ಒಂದು, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿಸುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ಈ ಪ್ರಶ್ನೆ ಪತ್ರಿಕೆಯಲ್ಲಿ ಲೇಖನ ಚಿಹ್ನೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಅರ್ಧ ವಿರಾಮ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ, ಉದ್ಧರಣ ಚಿಹ್ನೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿಸುವಾಗ ಅಥವಾ ಅಗಿ ಅಧೀನವಾಗುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ಲೈವಲ್ಲಿರ್ತಕ್ಕಂಥವರು ಆನ್ಸರ್ ಮಾಡಿ, ಹಾಗೆ ಆಡಿಯೋ ಕ್ಲಿಯರ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಮಾಡಿ. ಅರ್ಧ ವಿರಾಮ ಚಿಹ್ನೆ ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರ. ಪ್ರಶ್ನೆ ಮೂವತ್ತ ಏಳು ಅಲಂಕಾರಕ್ಕೆ ಸಂಬಂಧಪಟ್ಟಂಥದ್ದು. ಕರಮೆಸೆದತ್ತು ಕೌಮುದಿಯ ಬಿತ್ತು ಚಕೋರಿಯ ತುತ್ತು ಅನ್ನುವಂಥ ಒಂದು ಸಾಲನ್ನು ಕೊಟ್ಟು ಇದು ಯಾವುದು ಅಲಂಕಾರ ಅಂತ ಕೇಳಿದ್ದಾರೆ. ಅನುಪ್ರಾಸ, ಯಮಕಾಲಂಕಾರ, ರೂಪಕಾಲಂಕಾರ, ಉಪಮಾಲಂಕಾರ.
ಉಪಮಾ, ರೂಪಕ, ಅರ್ಥಾಲಂಕಾರ, ಅನುಪ್ರಾಸ ಮತ್ತು ಯಮಕ, ಶಬ್ದಾಲಂಕಾರ. ನೀವು ಅಲಂಕಾರದ ಬಗ್ಗೆ ಆನ್ಸರ್ ಮಾಡಬೇಕಾದ್ರೆ ಶಬ್ದಾಲಂಕಾರದ ಬಗ್ಗೆ ಕೊಟ್ಟಿರ್ತಾರೆ ಅಂದರೆ ಅನುಪ್ರಾಸ, ಯಮಕ ಮತ್ತು ಚಿತ್ರಕವಿತ್ವ ಮೂರು ಶಬ್ದಾಲಂಕಾರಗಳು. ಪದ್ಯ ಕೊಟ್ಟಿರ್ತಾರೆ ಸಾಮಾನ್ಯವಾಗಿ, ಮತ್ತು ಪದ್ಯ ಕೊಡಲೇಬೇಕಾಗುತ್ತೆ ಬಹುತೇಕ ಸಂದರ್ಭದಲ್ಲಿ. ರೂಪಕಾಲಂಕಾರ, ಉಪಮಾಲಂಕಾರ ಶಬ್ದ ಕೊಟ್ಟಿರಲ್ಲ ಅಂತಲ್ಲ, ಅಲ್ಲೂ ಕೊಟ್ಟಿರ್ತಾರೆ. ಸಾಮಾನ್ಯವಾಗಿ ಅರ್ಥಾಲಂಕಾರಗಳ ಬಗ್ಗೆ ಕೇಳಬೇಕಾದ್ರೆ ಸ್ವಲ್ಪ ಗದ್ಯ ರೂಪದಲ್ಲಿ ಇರ್ತಕ್ಕಂಥವನ್ನ ಹೆಚ್ಚು ಕೇಳ್ತಿರ್ತಾರೆ. ಉತ್ತರ ಆಪ್ಷನ್ ಒನ್ ಅನುಪ್ರಾಸ. ನಾನು ಇವುಗಳ ಬಗ್ಗೆ ಹೆಚ್ಚು ಚರ್ಚೆಗೆ ಹೋಗ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಸಂಭವನೀಯ ಕೀ ಉತ್ತರಗಳನ್ನ ಮಾತ್ರ ಪ್ರಕಟ ಮಾಡ್ತಾ ಇದ್ದೀನಿ. ನಂತರ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ಮೂವತ್ತೊಂಬತ್ತು, ಕಾಯಿ ಕಸರು ಎನ್ನುವ ಪದ ದ್ವಿರುಕ್ತಿ, ನುಡಿಗಟ್ಟು, ಪ್ರತಿಧ್ವನಿ ಪದ, ಜೋಡು ನುಡಿ. ದ್ವಿರುಕ್ತಿ ಅಂದರೆ ಒಂದು ಪದದಲ್ಲಿ ಎರಡು ಸಾರಿ ಒಂದು ಪದ ಅನ್ನಿಸ್ಕೊಂಡಂಥದ್ದು ಅಥವಾ ಒಂದು ಪದದ ರೀತಿ ಕಾಣಿಸುವಂಥದ್ದು ಅಥವಾ ಒಂದು ಪದದ ರೀತಿ ಬರೆಯುವಂಥದ್ದು. ಅದು ಎರಡು ಪದ ಇರ್ತವೆ, ಅವೆರಡು ಪದದ ಅರ್ಥ ಒಂದೇ ಇರುತ್ತೆ. ನುಡಿಗಟ್ಟು ಅಷ್ಟೇ, ಎರಡು ಪದ ಇರ್ತವೆ, ಅದನ್ನು ಒಂದೇ ಪದದಂತೆ ಓದ್ತೀವಿ, ಬರಿತೀವಿ, ಬಳಸ್ತೀವಿ. ಆದರೆ ಆ ಎರಡು ಪದಗಳ ಅರ್ಥ ಬೇರೆ ಬೇರೆ ಇರುತ್ತೆ. ಪ್ರತಿಧ್ವನಿ ಅಂದರೆ ಎರಡು ಪದ ಇರ್ತವೆ, ಒಂದೇ ಪದದಂತೆ ಓದ್ತೀವಿ, ಬರಿತೀವಿ, ಬಳಸ್ತೀವಿ. ಮೊದಲನೇ ಪದಕ್ಕೆ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರಲ್ಲ. ಕಾಯಿ ಕಸರು ಜೋಡು ನುಡಿ, ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂಥ ಉತ್ತರ. ಪ್ರಶ್ನೆ ನಲವತ್ತ ಮೂರು, ತಡಗ ಪದದ ಸಮಾನಾರ್ಥಕ ಪದ ತೊಂದರೆ, ಅಪಾಯ, ಗಂಟು, ಗೊಂದಲ. ತಡಗ ಪದದ ಸಮಾನಾರ್ಥಕ ಪದ ತೊಂದರೆ, ಅಪಾಯ, ಗೊಂದಲ, ಗಂಟು. ಪದಗಳ ಅರ್ಥ ಅಥವಾ ಪದಗಳ ಸಮಾನಾರ್ಥ ಗೆಸ್ ಮಾಡಿ ಬರೆದ್ರೆ ಸರಿಯಾಗೋ ಚಾನ್ಸ್ ಕಡಿಮೆ ಇದೆ. ಹಾಗಾಗಿ ನೀವೇನಾದ್ರು ನಕಾರಾತ್ಮಕ ಅಂಕಗಳಿದ್ದಾಗ ಎಷ್ಟು ಬಿಡುವಂಥ ಪ್ರಶ್ನೆಗಳಲ್ಲಿ ಇಲ್ಲೂ ನಿಮಗೆ ಉತ್ತರ ಗೊತ್ತಾಗಲಿಲ್ಲ ಅಂದರೆ ಬಿಡೋದು ಒಳ್ಳೆಯದು. ಅಂದರೆ ಪದಗಳ ಅರ್ಥ ಕೊಟ್ಟಾಗ ಎಲ್ಲವನ್ನೂ ಬಿಡಿ ಅಂತ ಹೇಳ್ತಾ ಇಲ್ಲ, ಒಂದನೇದು. ಎರಡನೇದು, ಗೆಸ್ ಮಾಡೋಕ್ಕೆ ಚಾನ್ಸ್ ಇದ್ದರೆ ಅಟೆಂಡ್ ಮಾಡಿ, ಗೆಸ್ ಮಾಡೋಕ್ಕೆ ಚಾನ್ಸ್ ಇಲ್ಲದೇ ಇದ್ದಾಗ ನೀವು ಬಿಡೋದು ಒಳ್ಳೆಯದು ಅಂತ. ಆಪ್ಷನ್ ಸಿ ಗಂಟು. ತಡಗ ಪದದ ಅರ್ಥ ಗಂಟು.
ಪ್ರಶ್ನೆ ಐವತ್ತ ಒಂದು, ಛಂದಸ್ಸಿಗೆ ಸಂಬಂಧಪಟ್ಟಂಥದ್ದು, ಅಕ್ಷರಗಣಕ್ಕೆ ಸಂಬಂಧಪಟ್ಟಂಥದ್ದು, ಅದರಲ್ಲೂ ಖ್ಯಾತ ಕರ್ನಾಟಕ ವೃತ್ತಗಳಿಗೆ ಸಂಬಂಧಪಟ್ಟಂಥದ್ದು. ಪ್ರಶ್ನೆ ಐವತ್ತೊಂದು, ಮಾ ಸ ಜ ಸ ತ ತ ಮಗಣ ಸಗಣ ಜಗಣ ಸಗಣ ತಗಣ ತಗಣ ಗಣ ಸಂಯೋಜನೆಯನ್ನು ಒಳಗೊಂಡ ವೃತ್ತ ಅಂತ. ವೃತ್ತಗಳು ಇಪ್ಪತ್ತ ಆರು, ಉಕ್ತಿಯಿಂದ ಉಕೃತಿವರೆಗೆ. ಕನ್ನಡ ಕವಿಗಳು ಹತ್ತೊಂಬತ್ತು ಅಕ್ಷರದ್ದು, ಇಪ್ಪತ್ತು ಅಕ್ಷರದ್ದು, ಇಪ್ಪತ್ತೊಂದು ಅಕ್ಷರದ್ದು ಮತ್ತು ಇಪ್ಪತ್ತೆರಡು ಅಕ್ಷರದ್ದು ಅತಿ ಹೆಚ್ಚು ಬಳಸ್ತಾರೆ. ಹಾಗಾಗಿ ಅವನ್ನ ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಗುರುತಿಸ್ತಾರೆ. ಇಲ್ಲಿ ಅವರು ಗಣವಿನ್ಯಾಸ ಕೊಟ್ಟಿದ್ದಾರೆ, ಆರಿದೆ, ಆರು ಗಣ ಬರುತ್ತೆ. ನೀವು ಒಂದೇನು ಗಮನಿಸಬೇಕು ಅಂತ ಹೇಳಿದ್ರೆ, ಇಲ್ಲಿ ಒಂದು ವೇಳೆ ನಿಮಗೆ ನೀವು ಕಂಠಪಾಠ ಮಾಡ್ಕೊಂಡು ಹೋಗಿದ್ರೆ ಅದನ್ನು ಬರಿಬೋದು, ಅಥವಾ ಕಂಠಪಾಠ ಮಾಡ್ಕೊಂಡು ಹೋಗಿ ಗೆಸ್ ಮಾಡಬೇಕು, ಗೊಂದಲ ಆಗ್ತದೆ ಅಂತ ಹೇಳಿದ್ರೆ ಇಪ್ಪತ್ತೊಂದು ಅಕ್ಷರದಾದರೆ ಏಳು ಗಣ ಇರ್ತವೆ, ಇಪ್ಪತ್ತೆರಡಾದರೂ ಏಳಿರುತ್ತೆ. ಇಲ್ಲಿ ಆರಿದೆ ಅಂದರೆ ಆರು ಮೂರಲಿ ಹದಿನೆಂಟು, ಹದಿನೆಂಟು ಅಂದರೆ ಇಪ್ಪತ್ತೆರಡರದ್ದಾಗಲ್ಲ, ಇಪ್ಪತ್ತೊಂದರದ್ದು ಆಗಲ್ಲ. ಓಕೆ, ಹಾಗಾಗಿ ಇಲ್ಲಿ ಆರು ಇರೋದ್ರಿಂದ ಅದು ಹತ್ತೊಂಬತ್ತರದ್ದಾಗಬೇಕು ಅಥವಾ ಇಪ್ಪತ್ತರದ್ದಾಗಬೇಕು. ಈ ಥರ ಗೆಸ್ ಮಾಡ್ಬೋದು. ಹತ್ತೊಂಬತ್ತರದ್ದಾಗಬೇಕು, ಇಲ್ಲ ಇಪ್ಪತ್ತರದ್ದಾಗಬೇಕು. ಇಲ್ಲಿ ನೀವು ಹತ್ತೊಂಬತ್ತರದ್ದು ಯಾವುದು ಅಂತ ನೋಡಿದ್ರೆ ಅದು ಶಾರ್ದೂಲ ವಿಕ್ರೀಡಿತ. ಈ ರೀತಿನೂ ಯೋಚನೆ ಮಾಡ್ಬೋದು. ಅಥವಾ ಪದ್ಯ ಇದ್ದಾವೆ, ಪದ್ಯಗಳಿದ್ದಾವೆ, ಆ ಪದ್ಯಗಳನ್ನು ಕಂಠಪಾಠ ಮಾಡ್ಕೋಬೋದು. ಪ್ರಶ್ನೆ ಐವತ್ತೈದು, ಪದಗಳ ಅರ್ಥ. ಜಂಬೀರ ಎಂದರೆ ನಿಂಬೆ, ಕಿತ್ತಳೆ, ಮಾವು, ಹುಣಸೆ. ಜಂಬೀರ ಪದದ ಅರ್ಥ ನಿಂಬೆ ಅಥವಾ ನಿಂಬೆಕಾಯಿ, ನಿಂಬೆ ಹಣ್ಣು ಈ ರೀತಿ ಹೇಳ್ತೀವಲ್ಲ ಅದು. ಪ್ರಶ್ನೆ ಐವತ್ತಾರು, ಇದು ಲೇಖನ ಚಿಹ್ನೆಗೆ ಸಂಬಂಧಪಟ್ಟಂಥದ್ದು. ಒಂದು ಶಬ್ದವನ್ನು ಅಥವಾ ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥ ಶಬ್ದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವ ಲೇಖನ ಚಿಹ್ನೆ ಅಂತ. ನಾವೇನು ಮಾಡ್ತೀವಿ ಅಂದರೆ, ಈಗ ಉದಾಹರಣೆಗೆ ಆಕ್ಸಿಜನ್ ಅಂತ ಬರೆದ್ರು ಬ್ರಾಕೆಟಲ್ಲಿ ಆಮ್ಲಜನಕ ಅಂತ ಬರಿತೀವಿ. ಅಥವಾ ಪದವನ್ನು ಹೇಳ್ಬೇಕಾದ್ರೆ ಅಥವಾ ಬರಿಬೇಕಾದ್ರೆ ಜಂಬೀರ ಅಂತ ಬರೆದು ಬ್ರಾಕೆಟಲ್ಲಿ ನಿಂಬೆ ಅಂತ ಬರಿತೀವಿ.
ಆ ಬ್ರಾಕೆಟಲ್ಲಿ ಬರಿಬೇಕಾದ್ರೆ ಒಂದು ಚಿಹ್ನೆನ ಬರೆಸ್ತೀವಿ, ಅದು ಕನ್ನಡದಲ್ಲಿ ಆವರಣ ಚಿಹ್ನೆ, ಆಪ್ಷನ್ ಸಿ. ಈಗ ನಿಮಗಿಲ್ಲೇ ಬೇಕಾದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಆ ರೀತಿ ಪ್ರಶ್ನೆಗಳನ್ನ ಕೊಟ್ಟಿರ್ಬೋದು ಯಾವುದಾದ್ರೂ. ನೋಡೋಣ ಒಂದ್ಸರಿ ಆ ಪ್ರಶ್ನೆ ಕೊಟ್ಟಿದ್ದಾರ ಅಂತ. ಕೆಲವೊಂದ್ಸರಿ ಬ್ರಾಕೆಟಲ್ಲಿ ಕೊಟ್ಟಿರ್ತಾರೆ ಕೆಲವೊಂದು ಪ್ರಶ್ನೆಗಳಿಗೆ, ಒಂದೊಂದು ಕ್ವಶನ್ ಪೇಪರ್ಲಿ ಇರುತ್ತೆ, ಒಂದೊಂದು ಕ್ವಶನ್ ಪೇಪರ್ಲಿ ಇರಲ್ಲ. ಅಥವಾ ಪ್ರಾರಂಭದಲ್ಲಿ ಸೂಚನೆಗಳು ಕೊಟ್ಟಿರ್ತಾರಲ್ಲ, ಆ ಸೂಚನೆಗಳನ್ನ ಕೊಟ್ಟಂತ ಅಲ್ಲೂ ಆವರಣ ಚಿಹ್ನೆಯನ್ನು ಕೊಟ್ಟಿರ್ತಾರೆ. ಇಲ್ಲಿ ಯಾವುದು ಕೊಟ್ಟಿಲ್ಲ, ಹಾಗಾಗಿ. ನೆಕ್ಸ್ಟು ಐವತ್ತ ಏಳನೇ ಪ್ರಶ್ನೆ ಕ್ರಿಯಾಪದಕ್ಕೆ ಸಂಬಂಧಪಟ್ಟಂಥದ್ದು. ನೋಡೇನು ಇದು ಡ್ಯಾಶ್ ಕ್ರಿಯಾಪದವಾಗಿದೆ. ಕ್ರಿಯಾಪದಗಳನ್ನ ಅರ್ಥಕ್ಕೆ ಅನುಗುಣವಾಗಿ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ ಅಂತ ಹೇಳಿದ್ರೆ, ಕಾಲಕ್ಕೆ ಅನುಗುಣವಾಗಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತ ಹೇಳ್ತೀವಿ. ನೋಡೇನು ನಿಷೇಧಾರ್ಥಕ, ವಿದ್ಯಾರ್ಥಕ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಒಂದು ವೇಳೆ ನಿಮಗೆ ಕ್ರಿಯಾಪದದ ಈ ರೀತಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬೇಕಾದ್ರೆ ಅಥವಾ ಸರಿ ಉತ್ತರವನ್ನು ಗುರುತಿಸ್ಬೇಕಾದ್ರೆ ಯಾವ್ದಾದ್ರು ಗೊಂದಲ ಆದರೆ ಒಂದು ವಾಕ್ಯವನ್ನು ಬರ್ಕೊಳ್ಳಿ, ನಾನು ನೋಡೇನು ಅಂತ. ನಾನು ನೋಡೇನು ಅಂತ ಬರ್ಕೊಂಡಾಗ ಅದರ ಅರ್ಥವನ್ನು ಗ್ರಹಿಸ್ಬೋದು. ಉತ್ತರ ನಿಷೇಧಾರ್ಥಕ. ಅರವತ್ತ ಒಂದು, ಗೊರವ ಪದದ ಸಮಾನಾರ್ಥಕ ಪದ. ಶಿವ, ವಿಷ್ಣು, ಬ್ರಹ್ಮ, ಇಂದ್ರ. ಇದು ಅಷ್ಟೇ ಪದಗಳ ಅರ್ಥ, ಸಮಾನಾರ್ಥ. ಇಲ್ಲಿ ಆ ಪದ ಎಲ್ಲಾದರೂ ಬಳಸ್ತೀವ ಅಂತ ಯೋಚನೆ ಮಾಡಿ. ಅಂದರೆ ಯಾವ್ದಾದ್ರು ಊರಲ್ಲಿ, ದೇವಾಲಯಗಳಿಗೆ ಅಥವಾ ಯಾವ್ದಾದ್ರು ಸಂದರ್ಭದಲ್ಲಿ ಬಳಸ್ತೀವ ಅಂತ ಯೋಚನೆ ಮಾಡಿದ್ರೆ ಆಗ ಕೆಲವೊಂದು ಸರಿ ಪದಗಳ ಅರ್ಥ ನಿಮಗೆ ಉಳಿಯುವಂಥ ಸಾಧ್ಯತೆಗಳು ಇರ್ತವೆ. ಗೊರವ ಅಂದರೆ ಶಿವ. ಅರವತ್ತ ಎರಡು, ಕವುಚು ಪದದ ಸಮಾನಾರ್ಥಕ ಪದ. ಒಳ್ಳೆಯ ವಾಸನೆ, ಹೊಲಸು ವಾಸನೆ, ಶುದ್ಧ ವಾಸನೆ, ಸುಗಂಧ ವಾಸನೆ. ಕವುಚು ಹೊಲಸು ವಾಸನೆ, ಆಪ್ಷನ್ ಟು. ನೆಕ್ಸ್ಟು ಅರವತ್ತೈದನೇ ಪ್ರಶ್ನೆ, ಸ್ವಲ್ಪ ಕಷ್ಟ ಇದೆ ಇದು. ವೈರವನ್ನ ತೊರೆಯಿರಿ ಎಂಬುದು ಮಧ್ಯಮ ಪುರುಷ ಏಕವಚನ, ಉತ್ತಮ ಪುರುಷ ಏಕವಚನ, ಮಧ್ಯಮ ಪುರುಷ ಬಹುವಚನ, ಉತ್ತಮ ಪುರುಷ ಬಹುವಚನ. ಇಲ್ಲಿ ಪ್ರಶ್ನೆ ಯಾವುದು ಅಂತ ನೀವು ಕೇಳು ಮೊದಲು ಗುರುತಿಸ್ಕೋಬೇಕು. ಪ್ರಶ್ನೆ ತೊರೆಯಿರಿ, ಆ ಕ್ರಿಯಾಪದ ಯಾವುದ್ರಲ್ಲಿದೆ ಅಂತ. ಅಂದರೆ ಇದು ನಿಮಗೆ ಲಿಂಗ ಗೊತ್ತಿರಬೇಕು, ವಚನ ಗೊತ್ತಿರಬೇಕು, ಮತ್ತು ಪುರುಷ ಗೊತ್ತಿರಬೇಕು.
ತೊರೆಯಿರಿ. ನೀವು ಅದೇ ಕೆಲವೊಂದು ಸರಿ ಡೌಟ್ ಬಂದರೆ ನೀವು ವೈರವನ್ನು ತೊರೆಯಿರಿ ಅಂತ ಬೇಕಾ ನೀವು ಹಿಂದಕ್ಕೊಂದು ಲೈನ್ ಸೇರಿಸ್ಕೋಬೋದು. ವೈರವನ್ನು ತೊರೆಯಿರಿ, ನೀವು ವೈರವನ್ನು ತೊರೆಯಿರಿ. ನೀವು ಅಂತ ಬಂದ ತಕ್ಷಣ ತೊರೆಯಿರಿ ಅನ್ನೋದು ಬಹುವಚನ ಅಂತ ಗೊತ್ತಾಗುತ್ತೆ, ಅಥವಾ ತೊರೆಯಿರಿ ಅಂತ ಓದ್ದಾಗ್ಲೂ ಬಹುವಚನ ಅಂತ ಗೊತ್ತಾಗುತ್ತೆ. ಸ್ಪಷ್ಟವಾಗಿ ಗೊತ್ತಾಗಬೇಕು ಅಂದರೆ ಹಿಂದೆ ಒಂದು ಪದ ಸೇರಿಸ್ಕೊಂಡ್ರೆ ನೀವು ವೈರವನ್ನು ತೊರೆಯಿರಿ ಅಂತ ಮಾಡಿದ್ರೆ ಬಹು, ಆಗ ನೀವು ಎರಡು ಆಪ್ಷನ್ಗಳನ್ನ ಬಿಡ್ಬೋದು, ಆಪ್ಷನ್ ಒನ್ ಮತ್ತು ಆಪ್ಷನ್ ಟೂ. ಇಲ್ಲಿ ಬಿಟ್ಟರೆ ಮಧ್ಯಮ ಪುರುಷ ಬಹುವಚನ, ಉತ್ತಮ ಪುರುಷ ಬಹುವಚನ. ಮತ್ತು ನನಗೆ ಯಾಕೆ ನಿಮಗೆ ಹಿಂದಕ್ಕೆ ವಾ ಒಂದು ಲೈನ್ ಬರ್ಕೊಳ್ಳಿ, ವಾಕ್ಯ ಮಾಡ್ಕೊಳ್ಳಿ, ವ್ಯಾಕರಣದ ಪ್ರಶ್ನೆಗಳನ್ನ ಸಾಧ ನೀವು ಅಂತ ಬರ್ಕೊಂಡ್ರೆ, ನೀವು ವೈರವನ್ನು ತೊರೆಯಿರಿ ಅಂದಾಗ ನಾನು, ನೀನು, ಅವನು, ನಾನು ಒಂದೊಂದು ವಾಕ್ಯ ಹೇಳ್ತಾ ಇದ್ದೀನಿ ಅಷ್ಟೇ, ಪೂರ್ತಿ ಹೇಳ್ತಾ ಇಲ್ಲ. ಈಗ ನಾನು ಉತ್ತಮ ಪುರುಷ, ನೀನು ಮಧ್ಯಮ ಪುರುಷ, ನಾವು ಉತ್ತಮ ಪುರುಷ, ನೀವು ಮಧ್ಯಮ ಪುರುಷ. ನೀವು ವೈರವನ್ನು ತೊರೆಯಿರಿ ಅಂದ್ರೆ ನೀವು ಅನ್ನೋದೇ ಮಧ್ಯಮ ಪುರುಷ ಅಂತ ಗೊತ್ತಾಗುತ್ತೆ. ಒಂದು ತೊರೆಯಿರಿ ಅಂದರೆ ಎದುರುಗಡೆ ಇರ್ತಕ್ಕಂಥವ್ರಿಗೆ ಹೇಳುವಂಥದ್ದು, ಅಥವಾ ಪ್ರತ್ಯಯ ಇರಿ ಅನ್ನುವಂಥದ್ದನ್ನ ಗಮನಿಸಿ ನೀವು ಈಸಿಯಾಗಿ ಮಧ್ಯಮ ಪುರುಷ ಬಹುವಚನ ಅಂತ ಆನ್ಸರ್. ನನಗನ್ಸ್ತಂಗೆ ಆ ವೈರವನ್ನು ಅನ್ನೋದ್ರ ಹಿಂಭಾಗದಲ್ಲಿ ನೀವು ಅನ್ನೋದನ್ನು ಬರ್ಕೊಬಿಟ್ರೆ ಪ್ರಶ್ನೆನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಈ ರೀತಿ ನಾವು ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೇಕಾದ್ರೆ ಕೆಲವೊಂದು ಸರಿ ಉತ್ತರ ನಮಗೆ ಗೊತ್ತಿರುತ್ತೆ, ಸ್ಪಷ್ಟಪಡಿಸ್ಕೊಳಕ್ಕೋಸ್ಕರ ಈ ರೀತಿ ಮಾಡ್ತೀವಿ. ಎರಡನೇದು, ಕೆಲವೊಂದು ಸರಿ ಉತ್ತರ ಗೊತ್ತಿಲ್ಲದೆ ಇದ್ದಾಗ ನಾವು ಗೆಸ್ ಮಾಡೋಕ್ಕೋಸ್ಕರನೂ ಈ ಥರ ನಾವು ಮಾಡ್ಕೊಳ್ತೀವಿ. ನಾನು ಇದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಪ್ರಶ್ನೆ ನಾನು ತಗೊಂಡಿದ್ದೀನಿ. ಇನ್ನು ಕೆಲವೊಂದು ಪ್ರಶ್ನೆಗಳಿಗೆ ನಾನು ಒಂದೆರಡು ಲಾಸ್ಟ್ ಕ್ಲಾಸಲ್ಲಿ ಡೌಟ್ ಕೇಳಿದ್ರಿ ನೀವು, ಮತ್ತು ಕೆಲವೊಂದು ಪ್ರಶ್ನೆಗಳು ಹಾಗೆ ಉಳ್ಕೊಂಡಿದ್ದಾವೆ. ಮತ್ತು ಪಿ ಕ್ಯೂ ಆರ್ ಎಸ್ ಎಲ್ಲ ಇನ್ನೂ ಮಾಡೋಕ್ಕಾಗಿಲ್ಲ, ನಾನು ಅದನ್ನು ಮಾಡಿಕೊಡ್ತೀನಿ. ಅಂದರೆ ಇನ್ನೂ ಸ್ವಲ್ಪ ಕೀ ಆನ್ಸರ್ಸ್ ಬಿಟ್ಟಿಲ್ಲ, ನಾನು ಸ್ವಲ್ಪ ಕೀ ಆನ್ಸರ್ಸ್ ನೋಡ್ತಾ ಇದ್ದೀನಿ. ಸಮಯದ ಅಭಾವದಿಂದ ನಾನು ನಿಮಗೆ ಕ್ಲಿಯರ್ ಮಾಡೋಕ್ಕೆ ಆಗಿರಲಿಲ್ಲ. ಓಕೆ ಸರ್, ಎ ಮತ್ತು ಸಿ ಕನ್ಫ್ಯೂಷನ್ ಆಗುತ್ತೆ ಸರ್. ಇದು ಕ್ವಶನ್ ನಂಬರ್ ಹೇಳಿ ಸ್ನೇಹ ಅವರೇ, ಕ್ವಶನ್ ನಂಬರ್ ಎಷ್ಟು? ಕ್ವಶನ್ ನಂಬರ್ ಅರವತ್ತೈದು ಅಂದ್ಕೊಂಡಿದ್ದೀನಿ. ಕ್ವಶನ್ ನಂಬರ್ ಎಷ್ಟು? Sixty five. Okay, ಅರವತ್ತೈದು. ವೈರವನ್ನು ತೊರೆಯಿರಿ. ಎ ಮತ್ತು ಸಿ ಕನ್ಫ್ಯೂಷನ್ ಅಲ್ಲ, ಎ ಮತ್ತು ಸಿ ನಡುವೆ ಕನ್ಫ್ಯೂಷನ್ ಆಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ವೈರವನ್ನು ತೊರೆಯಿರಿ ಅಂತ ಹೇಳಿದಾಗ ಅಲ್ಲಿ ಒಬ್ಬರಿಗಿಂತ ಹೆಚ್ಚು ಜನ ಇದ್ದಾರೆ. ಅಥವಾ ನೀವು ವೈರವನ್ನು ಅನ್ನೋದ್ರ ಪದದ ಹಿಂಭಾಗದಲ್ಲಿ ನೀವು ವೈರವನ್ನ ತೊರೆಯಿರಿ ಅಂತ ಬರ್ಕೊಂಡ್ರು ನೀವು ಅನ್ನೋದು ಬಹುವಚನ ಅಂದಾಗ ಏಕವಚನ ಅನ್ನೋದನ್ನ ಅಲ್ಲಿ ಬಿಟ್ಬಿಡ್ಬೋದು. ಒಂದು ಸಿಂಪಲ್ ಮೆಥಡ್ ಅದು. ತೊರೆಯಿರಿ, ಏಕವಚನ ಇಲ್ಲ ಬಹುವಚನ ಇದೆ ಅಂತ. ಅಥವಾ ನಿಮಗಿನ್ನೂ ಗೊಂದಲ ಆಗ್ತಾ ಇದೆ ನಾಲ್ಕು ಆಪ್ಷನ್ ನಡುವೆ ಎರಡು ಆಪ್ಷನ್ ಇದೆ ಅಂದ್ರೆ ಮಧ್ಯಮ ಪುರುಷ ಏಕವಚನಕ್ಕೊಂದು ಕ್ರಿಯಾಪದ ಬರ್ಕೊಳೋದು, ಪರ್ಫೆಕ್ಟಾಗಿ ರೆಡಿ ಆಗಿದ್ರೆ ಗೊತ್ತಿದ್ರೆ ಮಧ್ಯಮ ಪುರುಷ ಏಕವಚನಕ್ಕೊಂದು ಕ್ರಿಯಾಪದ ಬರ್ಕೋಬಹುದು, ಉತ್ತಮ ಪುರುಷ ಏಕವಚನಕ್ಕೊಂದು ಕ್ರಿಯಾಪದ, ಮಧ್ಯಮ ಪುರುಷ ಬಹುವಚನಕ್ಕೊಂದು ಕ್ರಿಯಾಪದ, ಉತ್ತಮ ಪುರುಷ ಬಹುವಚನಕ್ಕೊಂದು ಕ್ರಿಯಾಪದ ಬರ್ಕೊಂಡು ಪರ್ಫೆಕ್ಟ್ ಮಾಡ್ಕೋಬೋದು. ಬಟ್ ಅದೇನಾಗುತ್ತೆ ಅಂದರೆ ಸಮಯ ಕಡಿಮೆ ಇರುತ್ತೆ ಒಂದು, ಎರಡನೇದು ಎಕ್ಸಾಮ್ ಅಲ್ಲಿ ಅಷ್ಟೊಂದೆಲ್ಲ ವರ್ಕ್ ಮಾಡೋಕ್ಕಾಗಲ್ಲ, ಅದು ನಿಮಗೆ ಗೊತ್ತಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಓಕೆ, ಮತ್ತು ಇನ್ನೊಂದು ನಿಮಗೆ ನಿಷೇಧಾರ್ಥಕ ಪ್ರತ್ಯಯಗಳು ಬರ್ತವೆ. ಸಾರಿ ಸಾರಿ ಪ್ರತ್ಯಯಗಳು ಮಧ್ಯಮ ಪುರುಷ ಬಹುವಚನದಲ್ಲಿ ಪ್ರತ್ಯಯಗಳು ಬರ್ತವೆ. ಆ ಪ್ರತ್ಯಯಗಳನ್ನ ಕಂಠಪಾಠ ಮಾಡ್ಕೊಂಡಿರ್ತೀರ, ಆ ರೀತಿ ನಾವು ಅದನ್ನು ಆನ್ಸರ್ ಮಾಡ್ಬೋದು. ಓಕೆ, ಇನ್ಯಾವ್ದಾದ್ರು ಪ್ರಶ್ನೆ ಇದ್ದರೆ ನೀವು ಹಾಕ್ಬೋದು. ಆಮೇಲೆ ತುಂಬ ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಬೇರೆಯವರಿಗೂ ಸಜೆಸ್ಟ್ ಮಾಡಿ. ನನ್ನ ಟೈಮಿಂಗ್ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರುತ್ತೆ. ನನ್ನ ಟೆಲಿಗ್ರಾಮ್ ಚಾನಲಿಗೆ ಜಾಯಿನ್ ಆದರೆ ನಾನು ಅಲ್ಲಿ ಮಾಹಿತಿ ನಿಮಗೆ ಕೊಡ್ತೀನಿ. ಇನ್ನು ಬೇರೆ ಪ್ರಶ್ನೆ ಅಂದರೆ ನನಗನ್ನಿಸ್ದಂಗೆ ಓಕೆ, ಸ್ವಲ್ಪ ಒಂದು ಕೆಲವೊಂದು ಸಿಲೆಬಸ್ಗಳಿದ್ದಾವೆ, ಅದನ್ನ ನೋಡಿದ್ರೆ ಸ್ವಲ್ಪ ನಿಮಗೆ ನಾನು ಹೇಳ್ತಾ ಇರ್ತೀನಿ, ಸಿಲೆಬಸ್ಸಲ್ಲಿ ಇರ್ತಕ್ಕಂಥವನ್ನ ಸ್ವಲ್ಪ ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ. ಈಗ ಉದಾಹರಣೆಗೆ ನೋಟ್ ಮಾಡ್ಕೊಳ್ಳಿ, ಹಾಗೆ ಹೇಳ್ತಾ ಹೋಗ್ತೀನಿ, ನೀವೇನು ಕ್ವಶನ್ಸ್ ಇರಲ್ಲ. ಸರ್ ವರ್ಡ್ಸ್ ಮೀನಿಂಗ್ ಎಲ್ಲಿಂದ ಬಂದಿದ್ದಾವೆ ಸರಿ ಅಂತ. ಸಂಕ್ಷಿಪ್ತ ಕನ್ನಡ ನಿಘಂಟಲ್ಲಿ ಇಲ್ವಾ? ಸಂಕ್ಷಿಪ್ತ ಕನ್ನಡ ನಿಘಂಟಿದೆ ನೋಡಿ, ಅಲ್ಲಿಂದನೇ ಮ್ಯಾಕ್ಸಿಮಮ್ ಕವರ್ ಆಗಿ ಟೆಕ್ಸ್ಟ್ ಬುಕ್ಕಿಂದ ಕವರ್ ಆಗಿರುತ್ತೆ, ಸಂಕ್ಷಿಪ್ತ ಕನ್ನಡ ನಿಘಂಟಿಂದ ಕವರ್ ಆಗಿರುತ್ತೆ, ಇನ್ನೊಂದು ರತ್ನಕೋಶದಿಂದ ಕವರ್ ಆಗಿರುತ್ತೆ. ವಿಕ್ರಮಾರ್ಜುನ ವಿಜಯ, ಪಂಪನ ಚಂಪು ಕಾವ್ಯ. ಇಲ್ಲಿ ನಾನು ಬರೀ ಕ್ವಶನ್ಸ್ ಅಂಡ್ ಆನ್ಸರ್ ಏನಿಲ್ಲ, ವಿವರಣೆ ಹೇಳ್ತಾ ಹೋಗ್ತೀನಿ ಅಷ್ಟೇ. ದುರ್ಯೋಧನ ಪ್ರಲಾಪ, ಇದು ಕೇವಲ ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಬರಲ್ಲ, ರನ್ನನ ಗದಾ ಯುದ್ಧದಲ್ಲೂ ಬರುತ್ತೆ. ನೆಕ್ಸ್ಟು ಲೋಹಿತಾಶ್ವನ ಸಾವಿನ ಪ್ರಸಂಗ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಷಟ್ಪದಿ, ವಾರ್ಧಕ ಷಟ್ಪದಿನಲ್ಲಿ ಇರುವಂಥದ್ದು.
ಹಾಗೆ ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಚಂದ್ರಹಾಸನ ಪ್ರಸಂಗ ಅಥವಾ ಚಂದ್ರಹಾಸನ ಕತೆ ಇದೆ. ನೆಕ್ಸ್ಟು ಕಳ್ಳುಬಳ್ಳಿ ಬಿ ಟಿ ಜಾಹ್ನವಿ, ತಬ್ಬಲಿಗಳು ರಾಘವೇಂದ್ರ ಕಾಸನಿಸ, ನನ್ನ ತೇಜಸ್ವಿ ರಾಜೇಶ್ವರಿ ತೇಜಸ್ವಿ ಅವರದು, ಮತ್ತು ಅಪ್ಪ ಎಚ್ ಡಿ ಪೋತೆ, ಬಡವನಾದರೆ ಏನು ಪ್ರಿಯೆ, ಇದು ಗೀತೆನೂ ಆಗಿದೆ ಸಿನಿಮಾದಲ್ಲಿ, ಯಾರ್ದು ಸತ್ಯಾನಂದ ಪಾತ್ರೋಟ. ಕನ್ನಡ ಹೆಣ್ಣು B M Shri B M Srikantaiah, ಖಾಲಿ ಸೈಟುಗಳು ಕವನ ಕೆ ಎಸ್ ನಿಸಾರ್ ಅಹಮದ್, ಸೀನಪ್ಪನ ಸಿದ್ದಣ್ಣ ಮತ್ತು ಕಾನೂನು ಬಾಮ ಬಸವರಾಜಯ್ಯ. ಈ ರೀತಿ ಪಠ್ಯಕ್ರಮಗಳಿರ್ತಾವಲ್ಲ, ಈ ಥರದ ಒಂದು ಸ್ವಲ್ಪ ನೋಡಿಕೊಂಡ್ರೆ ನಿಮ್ಗೆ ಅದು ಕೆಲವೊಂದು ಸರಿ ಅನುಕೂಲ ಆಗುತ್ತೆ. ಬಸವಣ್ಣನವರ ವಚನಗಳು ಇಲ್ಲಿ ನಾವು ಕೇಳಿರೋದು ಕೆಲವೊಂದು ಸರಿ ಇರ್ತವೆ. ನೀವು ವಚನಗಳನ್ನ ಪೂರ್ತಿ ಓದ್ಕೊಳಕ್ಕಾಗಲಿಲ್ಲ ಅಂದರೆ ನಿಮಗೆ ಪ್ರಾರಂಭದ ಸಾಲನ್ನ ಓದ್ಕೊಳ್ಳಿ. ಬಸವಣ್ಣನವರ ವಚನಗಳು ಭವಬಂಧನ, ಸಂಸಾರ ಸಾಗರದ ಚಂದ್ರಮನ ಪೂರ್ತಿ ಇದ್ದಾವೆ. ಇಲ್ಲಿ ಪಠ್ಯಕ್ರಮದಲ್ಲಿ ಅದು ಮೊದಲನೇ ಸಲ ಮಾತ್ರ ಇಟ್ಟಿದ್ದಾರೆ. ಇವೆಲ್ಲ ಸಂಸಾರಕ್ಕೆ ಸಂಬಂಧಪಟ್ಟಂಥ ಬಸವಣ್ಣನವರ ವಚನಗಳು. ಮನೆಯಿಂದ ಮನೆಗೆ K S Narasimhaswamy, K ಎಸ್ನ. ಹಾಗೆ ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆಯಲ್ಲಿ ಒಟ್ಟು ಹತ್ತೊಂಬತ್ತು ಕತೆಗಳಿದೆ. ಅದರಲ್ಲಿ ಒಂದು ಕತೆ ವಿದ್ಯುತ್ ಚೋರನೆಂಬ ರೀತಿಯ ಕತೆ. ಇದು ಸರಿ ರೂಪಕ್ಕೆ ಕೊಡ್ತಾರೆ, ವಿದ್ಯುತ್ ಚೋರ ಅಲ್ಲ, ವಿದ್ಯುತ್ ಚೋರ, ಚಕಾರಕ್ಕೆ ಚಾವತ್ತು. ಈಗ ನಾವು ವಿದ್ಯುತ್ ವಿದ್ಯುತ್ ಅನ್ನೋ ಪದ ಬಳಸ್ತಾ ಇರ್ತೀವಿ, ಹಾಗಾಗಿ. ಮುದ್ದಣನ ರಾಮಾಶ್ವಮೇಧ ಕೃತಿ. ಮುದ್ದಣನ ರಾಮಾಶ್ವಮೇಧದ ಅತಿ ಪ್ರಸಂಗ ಅತಿ ಪ್ರಮುಖ ಪ್ರಸಂಗಗಳಲ್ಲಿ ಮುದ್ದಣ ಮನೋರಮೆಯರ ಪ್ರಸಂಗ ಅಥವಾ ಮುದ್ದಣ ಮನೋರಮೆಯರ ಸಲ್ಲಾಪ ತುಂಬ ಸಾರಿ ಪ್ರಶ್ನೆ ಆಗಿದೆ, ತುಂಬ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಇದು Davanagere university third sem syllabus ಇದು. ಮೋಕ್ಷ ಹುಡುಕುತ್ತಾ ಪ್ರೀತಿಯ ಬಂಧನದಲ್ಲಿ ಪಿ ಲಂಕೇಶ್ ಅವರು. ಸೌಗಂಧಿಯ ಸ್ವಗತಗಳು ವೈದೇಹಿ. ಹಾಗೆ ಸರ್ವಜ್ಞನ ವಚನಗಳು ಕುಲವಿಲ್ಲ ಯೋಗಿಗಂ, ಎಲುವಿಲ್ಲ ನಾಲಿಗೆಗೆ. ಇವನ್ನೆಲ್ಲ ನೀವು ನೋಡ್ಕೊಂಡು ಒಂದು ಕಡೆ ಬರೆದಿಟ್ಕೋಬೇಕು. ಇಲ್ಲೇನು ಕ್ವಶನ್ ಅಂಡ್ ಆನ್ಸರ್ ಕೇಳೋದೇನು ಇರಲ್ಲ.
ಓಕೆ, ನಿಮ್ಮ ಪ್ರಶ್ನೆ ಕಾವ್ಯಮೀಮಾಂಸೆ ಕುರಿತ ಮೊದಲ ಕೃತಿ ಯಾವುದು ಸರ್? ಭರತನ ನಾಟ್ಯಶಾಸ್ತ್ರ. ಉತ್ತರ ಕನ್ನಡದಲ್ಲಾದರೆ ಕವಿರಾಜ ಮಾರ್ಗ. ಒಂದು ವೇಳೆ ಆಪ್ಷನ್ಗಳಲ್ಲಿ ಭರತನ ನಾಟ್ಯಶಾಸ್ತ್ರ ಇರಲಿಲ್ಲ ಅಂದರೆ ನೀವಾಗ ಭಾಮನ ಕಾವ್ಯಾಲಂಕಾರ ಅಂತ ಆನ್ಸರ್ ಮಾಡಿ. ಸರ್ ಕಾವ್ಯಾಲಂಕಾರ ಕೊಟ್ಟಿದ್ದಾರೆ ಯಾವ ಎಕ್ಸಾಮಲ್ಲಿ? ಅಲ್ಲಿ ಭರತನ ನಾಟ್ಯಶಾಸ್ತ್ರ ಆಪ್ಷನ್ ಇದೆಯಾ? ಆ ಕ್ವಶನ್ ಕೇಳ್ತಾ ಇರೋರು ಸಾಧ್ಯ ಆದರೆ ಯಾವ ಎಕ್ಸಾಮು ಅಂತ ಹೇಳಿ, ಇಲ್ಲ ಅಂದರೆ ನನಗೆ ಆಪ್ಷನ್ ಎರಡು ಇದ್ದಾವೆ. ಓಕೆ, ಎಕ್ಸಾಮ್ ಯಾವುದು, ಕ್ವಶನ್ನ ಪೇಪರು ನನಗೊಂಚೂರು ಕೀ ಆನ್ಸರ್ ಕಳಿಸ್ಕೊಡಿ. ನಾನು ಸಾಮಾನ್ಯ ನೋಡಿರ್ತೀನಿ, ಯಾವುದಾದ್ರೂ ಮರ್ತಿದ್ರೆ. ಓಕೆ, ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದ. ನಾಳೆ ಕ್ಲಾಸ್ ತಗೊಳ್ತೀನಿ. Thank you.